ವೈದ್ಯೋ ನಾರಾಯಣೋ ಹರಿಹಿ ಎಂಬಂತೆ ವೈದ್ಯರ ಸೇವೆ ಸಮಾಜಕ್ಕೆ ಅತ್ಯಮೂಲ್ಯ. ಪ್ರತಿ ವರ್ಷ ಜುಲೈ 1ರಂದು ವೈದ್ಯರ ದಿನ ಆಚರಿಸಲಾಗುತ್ತದೆ. ಈ ಬಾರಿಯೂ ವಿನೂತನವಾಗಿ ವೈದ್ಯರ ದಿನ ಆಚರಿಸಲು ಬೆಂಗಳೂರಿನಲ್ಲಿ ವಿಂಟೇಜ್ ಸಲ್ಯೂಟ್ ಫೋಟೋ ಪ್ರದರ್ಶನ ಹಮ್ಮಿಕೊಂಡಿದೆ. ಈ ಮೂಲಕ ವೈದ್ಯಕೀಯ ರಂಗದಲ್ಲಿ ಸೇವೆ ಸಲ್ಲಿಸಿದ ಎಲ್ಲ ಆರೋಗ್ಯ ಸಿಬ್ಬಂದಿಗೆ ಗೌರವ ಸೂಚಿಸಲಾಗಿದೆ. ಈ ಕುರಿತು ಒಂದು ವರದಿ.
ದೀರ್ಘಕಾಲದ ನಂತರವೂ ನೆನಪಿಸಿಕೊಳ್ಳುವ ಉದ್ದೇಶದಿಂದ ಬೆಂಗಳೂರಿನಲ್ಲಿ ಸೇವೆ ಸಲ್ಲಿಸಿದ ಮತ್ತು ವೈದ್ಯಕೀಯ ವೃತ್ತಿಯನ್ನ ಆಯ್ದುಕೊಂಡ ವೈದ್ಯಕೀಯ ಸಲಕರಣೆಗಳನ್ನು ಪರಿಚಯಿಸಿದ ಆರೋಗ್ಯ ಸಿಬ್ಬಂದಿಗಳ ಪೂರ್ವದ ಭಾವಚಿತ್ರಗಳನ್ನು ಒಂದೆಡೆ ಸಂಗ್ರಹಿಸಿ ಮಾಹಿತಿಯೊಂದಿಗೆ ಜನರಿಗೆ ತಿಳಿಸುವ ಪ್ರಯತ್ನವನ್ನ ಮಾಯಾ ಫಿಲಂ ಸಂಸ್ಥಾಪಕಿ ಮಾಯಾಚಂದ್ರ ಮತ್ತು ತಂಡದವರು ಮಾಡಿದ್ದಾರೆ. ಸುಮಾರು 34 ವೈದ್ಯರ ಭಾವಚಿತ್ರಗಳನ್ನು ಸಂಗ್ರಹಿಸಿದ್ದು 80 ಫ್ರೇಮ್ಗಳಲ್ಲಿ ಅವುಗಳನ್ನು ಪ್ರದರ್ಶನಕ್ಕಿಡಲಾಗಿದೆ. ಮೈಸೂರಿನ ಪ್ರಥಮ ನೇತ್ರತಜ್ಞ ಡಾಕ್ಟರ್ BN Narayanrao, ದೇಶದ ಮೊದಲ ನರರೋಗ ತಜ್ಞ ಡಾಕ್ಟರ್ BN Balakrishna, ಮೊದಲ ಶಸ್ತ್ರಚಿಕಿತ್ಸಕ ಡಾಕ್ಟರ್ KR ಮೂರ್ತಿ ಸೇರಿದಂತೆ ವೈದ್ಯರಾದ ಡಾಕ್ಟರ್ ಕಮಲಮ್ಮ, ಡಾಕ್ಟರ್ ನಾಗಮ್ಮ ಅವರ ಭಾವಚಿತ್ರಗಳೊಂದಿಗೆ ಅವರ ಜೀವನದ ಸಂಕ್ಷಿಪ್ತ ಮತ್ತು ಸಂಪೂರ್ಣವಾಗಿ ವಿವರಿಸಲಾಗಿದೆ. ಅಲ್ಲದೆ ಆರೋಗ್ಯ ಸಿಬ್ಬಂದಿಗಳಾದ ಶುಶ್ರೂಷಕರು, ಸ್ವಚ್ಛತಾ ಸಿಬ್ಬಂದಿಗಳ ಬಗ್ಗೆಯೂ ಮಾಹಿತಿ ನೀಡಿರುವುದು ವಿಶೇಷ. ದೂರದರ್ಶನದೊಂದಿಗೆ ಮಾಯಾಚಂದ್ರ, ವೈದ್ಯರ ದಿನದಂದು ಪ್ರಸ್ತುತ ವೈದ್ಯರಿಗೆ ಗೌರವ ಸಲ್ಲಿಸುವ ಜೊತೆಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ವೈದ್ಯಕೀಯ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದವರನ್ನ ನೆನೆಯುವ ಉದ್ದೇಶದಿಂದ ಈ ಛಾಯಾಚಿತ್ರ ಪ್ರದರ್ಶನ ಆಯೋಜಿಸಲಾಗಿದೆ. ಆಗಿನ ಕಾಲದಲ್ಲಿ 50% ಮಹಿಳೆಯರು ವೈದ್ಯಕೀಯ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿರುವುದು ಹೆಮ್ಮೆಯ ವಿಷಯ ಎಂದರು.
ಈ ಥರ ನಾವು ಹೆರಿಟೇಜ್ ಬಗ್ಗೆ ನಾವು ಮಾಡೋದ್ರಿಂದ ಭಾಳಷ್ಟು ಎಮೋಷನ್ಸ್ ಕ್ರಿಯೇಟ್ ಆಗುತ್ತೆ. ಬಟ್ ಭಾಳಷ್ಟು ನಮ್ಮದು ಹಿಂದಿನ ಕಾಲದ ಕತೆಗಳನ್ನೆಲ್ಲ ನಾವು ವಾಪಸ್ ತಂದಂಗೆ ಆಗುತ್ತೆ. ಈಗಿನ ಕಾಲದಲ್ಲಿ ಇದು ಬೇಕು ಅಂತ ಒಂದು ಅನಿಸಿರೋದ್ರಿಂದ ಇದನ್ನು ಕಾನ್ಸೆಪ್ಟ್ ಮಾಡ್ಕೊಂಡ್ವಿ. ತುಂಬಾ ಜನ ಇಷ್ಟಪಟ್ಟಿದ್ದಾರೆ ಇದ್ರ ಬಗ್ಗೆ. ಭಾಳಷ್ಟು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳಬೇಕು, ಮನಃಶಾಂತಿ ಪ್ಲಸ್ ಸ್ಯಾಟಿಸ್ಫ್ಯಾಕ್ಷನ್ ಎರಡೂ ಸಿಕ್ಕಿದೆ.
ಡಾಕ್ಟರ್ ಪದ್ಮಿನಿ, ವೈದ್ಯರ ಭಾವಚಿತ್ರಗಳನ್ನು ಒಂದೇ ವೇದಿಕೆಯಲ್ಲಿ ನೋಡಿದ್ದು ಸಂತೋಷವಾಯಿತು, ಜೊತೆಗೆ ಮಾಹಿತಿಯು ಇನ್ನಷ್ಟು ಜನರಿಗೆ ಸ್ಫೂರ್ತಿದಾಯಕವಾಗಲಿದೆ ಎಂದು ತಿಳಿಸಿದರು.
I know Mr. Dr. Krishnaswamy. He just stays near my house. He's a very nice person, a good human. I went back to so many years, 40 years back, wherein I met, he was young and energetic. His wife also very humble lady. Each time when I crossed that road, we used to wish each other. He's a very nice person. No homeopathic doctors I can compare him with.
ಹಿರಿಯ ನಾಗರಿಕ ಶ್ರೀನಿವಾಸ್, ಚಿಕ್ಕವರಿದ್ದಾಗ ನಮಗೆ ಚಿಕಿತ್ಸೆ ಕೊಡುತ್ತಿದ್ದ ವೈದ್ಯರನ್ನ ಮತ್ತೊಮ್ಮೆ ಅವರ ಭಾವಚಿತ್ರಗಳನ್ನ ವೀಕ್ಷಣೆ ಮಾಡಿರುವುದು ಖುಷಿ ಕೊಟ್ಟಿದೆ. ಇಂತಹ ಅದ್ಭುತ ಕಾರ್ಯ ಶ್ಲಾಘನೀಯ ಎಂದು ಹೇಳಿದರು.
V.K. Narayanrao first, ಅವ್ರು ವಾಣಿವಿಲಾಸ್ ರೋಡಲ್ಲಿ ಫಸ್ಟ್ ಹಾಸ್ಪಿಟ್ಲ್ ನಾವೆಲ್ಲ ಚಿಕ್ಕ ಇದ್ದಾಗ ಅದು ನೋಡಿದ್ದೀವಿ. ಮತ್ತು ಅಲ್ಲಿಂದ ಚಂದಮ್ಮ ಸಾಗರ್, ಮತ್ತು ಆ ಜೈ ಹಿಂದು ಅದು ಅಲ್ಲಿ ಅವರು ಅವ್ರ ಶಾದ ಅವ್ರನ್ನ ನಾನು ನೋಡಿದ್ದೀನಿ.
ಪ್ರಶಿಕ್ಷಣಾರ್ಥಿ ಅದಿತಿ ವಿಂಟೇಜ್ ಸೆಲ್ಯೂಟ್ ಫೋಟೋ ಪ್ರದರ್ಶನ ಕೆಲಸದಲ್ಲಿ ಭಾಗವಹಿಸಿದ್ದು ಹೆಮ್ಮೆಯ ವಿಷಯ. ಎಲ್ಲಾ ವೈದ್ಯರ ಬಗ್ಗೆ ಸಂಶೋಧನೆ ಮಾಡಿ ಮಾಹಿತಿ ಕಲೆ ಹಾಕಿ ಅಡಿಬರಹ ಬರೆದಿದ್ದು ಹೆಚ್ಚು ತೃಪ್ತಿ ನೀಡಿದೆ ಎಂದು ಹೇಳಿದರು.
Maya ma'am put me to work that ಈ ಥರ ಮಾಡಬೇಕು, ಫ್ರೇಮ್ಸ್ ತೊಗೋಬೇಕು, ಕಾರ್ಡ್ಸ್ ಪ್ರಿಂಟ್ ಮಾಡಬೇಕು, ರೈಟಪ್ಸ್ ಬರೀಬೇಕು. Then I got into the full work ಇದು. Then ಆಮೇಲೆ ಇಲ್ಲಿ ಇರೋ ಎಲ್ಲ.